ಯಾವುದಕ್ಕೆ?
ಈ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದತಿ
ರಾಜತಾಂತ್ರಿಕ ಪಾಸ್ಪೋರ್ಟು ಮೋದಿಯವರ ಕೇಂದ್ರ ಸರ್ಕಾರದಲ್ಲಿ ಒಂದು ಪ್ರೊಸೆಸ್ ಇರ್ತದೆ. 21ನೇ ತಾರೀಕು, ಇವತ್ತು ತಾರೀಕು ಎಷ್ಟು?
3 23 ಸರ್.
ಇವತ್ತು ತಾರೀಕು ಎಷ್ಟು ರೀ? 21ನೇ ತಾರೀಕು ನಮಗೆ ಅಧಿಕೃತವಾಗಿ ಪತ್ರ ಬಂದಿದೆ. ಅದಕ್ಕೆ ಅದರದ್ದೇ ಆದಂಥ ಪ್ರೊಸೆಸ್ ಇದೆ. ಆ ಪ್ರೊಸೆಸ್ಸನ್ನು ಮಾಡ್ತಾಯಿದ್ದೀವಿ. ಮುಖ್ಯಮಂತ್ರಿಗಳು, ನಾನು ಭಾರತ ಸರ್ಕಾರದ ಮಂತ್ರಿಯಾಗಿ ಕಳೆದ 10, 20, 30 ದಿವಸಗಳಲ್ಲಿ ಒಂದು 20 ಸರ್ತಿ ಪ್ರಶ್ನೆ ಕೇಳಿದ್ದೇನೆ. 21ನೇ ತಾರೀಕು ಫಸ್ಟ್ ಪೆನ್ ಡ್ರೈವ್ ಬಂತು. ನೀವು ನಿಮ್ಮ ಪೊಲೀಸರು ಏನು ಮಾಡ್ತಾಯಿದ್ರಿ? ನಿಮ್ಮ ಅಡ್ಮಿನಿಸ್ಟ್ರೇಷನ್ ಕತ್ತೆ ಕಾಯ್ತಾಯ್ತಾ? ಯಾಕೆ ಅರೆಸ್ಟ್ ಮಾಡಲಿಲ್ಲ ಅವ್ರನ್ನ? ಯಾಕೆ ಕೇಸ್ ಹಾಕಲಿಲ್ಲ? ಮತ್ತು ಇತ್ತೀಚೆಗೇನು ರೇವಣ್ಣ ಅವರ ವಿರುದ್ಧವಾಗಿ ಮಾಡಿದಂಥ ವಿಷಯದಲ್ಲಿ ಅನೇಕ ರೀತಿಯಾದಂಥ ಬೇರೆ ಬೇರೆ ಆದಂಥ ಸಂಗತಿಗಳು ಹೊರಗೆ ಬಂದಿದ್ದಾವೆ. ನಿಮ್ಮ SIT ಅವ್ರು ಏನು ಮಾಡ್ತಾ ಇದ್ದಾರೆ? ನೀವು ನಿಮ್ಮ ತಪ್ಪನ್ನು ಮುಚ್ಚಿ ಹಾಕ್ಕೊಳ್ಳಿಕ್ಕೆ ರೇವಣ್ಣ ಅವರ ಮೇಲೆ ಒಂದು ಕೇಸ್ ಹಾಕಿದ್ರಿ. ಆದರೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ಯಾಕೆ ಕೈ ಬಿಟ್ರಿ? As far as I know, ನೀವು ಎಲ್ಲ ನೋಡಿದ್ರಿ, ನಿಮ್ಮ ಟಿವಿಯಲ್ಲೇ ಬಂದಿದ್ದಾವೆ.
ಸರ್, ಈ ಕೇಸ್ ಸಿಬಿಐಗೆ ಹೋಗ್ಬೇಕೇನು ಸರ್?
ಅವರು 26ನೇ
ಈಗ ಈ ಕೇಸ್ ಸಿಬಿಐಗೆ ವಹಿಸ್ಬೇಕು ಅಂತ.
ತಾರೀಕು ಪತ್ರಿಕೆಯಲ್ಲಿ ಬಂತು. ಚುನಾವಣೆ ದಿವಸ, ಮೊದಲನೇ ಹಂತದ, ಕರ್ನಾಟಕದ ಮೊದಲನೇ ಹಂತದ ಚುನಾವಣೆ ದಿವಸ ಅವರು ವಿದೇಶಕ್ಕೆ ಹಾರಲಿದ್ದಾರಂತೆ. ಏನು ಮಾಡ್ತಾಯಿದ್ದೀರಿ ನೀವು? ನಾಚಿಕೆ ಬರಲ್ಲ ನಿಮಗೆ? ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ, ಕರ್ನಾಟಕದಲ್ಲಿ ಮಳೆ ಬರಲಿಲ್ಲ ಅಂದರೂ ಕೇಂದ್ರ ಸರ್ಕಾರ, ಜಾಸ್ತಿ ಮಳೆ ಬಂದರೂ ಕೇಂದ್ರ ಸರ್ಕಾರ.
ಪತ್ರ ಬರ್ತೀವಿ ಸರ್,
ಸರ್, ಪ್ರಜ್ವಲ್ ರೇವಣ್ಣ,
ಬೇಜವಾಬ್ದಾರಿತನದಂಥ ಒಂದು ಇತಿಮಿತಿ ಇರಬೇಕು. ಇವರು ಬೇಕಂತಲೇ ಪ್ರಜ್ವಲ್ ರೇವಣ್ಣನ ವಿದೇಶಕ್ಕೆ ಹಾರಲಿಕ್ಕೆ ಬಿಟ್ಟಿದ್ದಾರೆ. ಯಾವುದೇ ಒಂದು ಪಾಸ್ಪೋರ್ಟು, ಸಾಮಾನ್ಯ ಪಾಸ್ಪೋರ್ಟ್ ಇರಲಿ, ಡಿಪ್ಲೊಮ್ಯಾಟ್ ಪಾಸ್ಪೋರ್ಟ್ ಇರಲಿ, ಅವರು ವಿದೇಶಕ್ಕೆ ಹಾರಿದ ನಂತರ ಅದನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಕೋರ್ಟ್ನಿಂದನೂ ಬೇಕಾಗತ್ತೆ. ಪ್ಲಸ್ ಈಗೇನೋ ಅವರು ಬರೆದಿದ್ದಾರೆ, ಕೋರ್ಟ್ ಅವ್ರಿಗೆ ವಾರಂಟ್ ಇಶ್ಯೂ ಮಾಡಿದ್ದು ಎಲ್ಲ ಸೇರಿ ಬರೆದಿರ್ಬೋದು ಅಂತ ಅಂದ್ಕೊಂಡಿದ್ದೆ. ನಾನು ಬರೆದಿದ್ದು ಕಾಪಿ ನಾನು ನೋಡಿಲ್ಲ.
ಸುದೀರ್ಘವಾಗಿ ಬರ್ತೀವಿ.
ಅದಾದ ನಂತರ ಅದಕ್ಕೊಂದು ಪ್ರೊಸೆಸ್ ಇದೆ. ಆ ಪ್ರೊಸೆಸ್ ಆದ ನಂತರವೇ ಮಾಡಬೇಕಾಗತ್ತೆ. ಹಂಗೆ ಮಾಡೋಕ್ಕಾಗಲ್ಲ. ಭಾರತ ಸರ್ಕಾರಕ್ಕೂ ಮತ್ತು ಅಲ್ಲಿರುವಂಥ ಪೊಲೀಸರಿಗೆ ಕನ್ವಿನ್ಸ್ ಆಗಬೇಕು, ಅಲ್ಲಿರುವಂಥ ಪೊಲೀಸರಿಗೆ ಅವ್ರನ್ನ ಹಿಡ್ಕೊಂಬರಕ್ಕೆ ಕನ್ವಿನ್ಸ್ ಇದೆಲ್ಲ ಸಂಗತಿಗಳಿಗೆ ಒಂದು ಪ್ರೊಸೆಸ್ ಇದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಆ ಪ್ರೊಸೆಸ್ಗಳನ್ನು ಮಾಡ್ತಾಯಿದ್ದಾರೆ.
ಸರಿ, ಈಗ ಪ್ರಜ್ವಲ್ ರೇವಣ್ಣ ವಿದೇಶ.